ಈ ವಿಡಿಯೋ ನೋಡ್ತಾ ಇದ್ದರೆ ಎಷ್ಟು ಅಯ್ಯೋ ಅನಿಸುತ್ತೆ ಅಲ್ವಾ? ನೀರು ಹರಿತಾ ಇರ್ತಕ್ಕಂಥ ಈ ಕಾಲುವೆ ಒಳಗಡೆ ಜಿಂಕೆಗಳು ಮೇಲೆ ಹತ್ತು ಬರೋಕ್ಕಾಗದೆ ಯಾವ ರೀತಿ ಒದ್ದಾಡ್ತಾ ಇದ್ದಾವೆ ನೋಡಿ ಅಲ್ಲಿ. ಅವು ಕಾಲು ಜಾರ್ತಾ ಇದೆ, ಮೇಲ್ಗಡೆ ಹತ್ತಕ್ಕಾಗ್ತಾ ಇಲ್ಲ, ದಡ ಸೇರೋದಕ್ಕೆ ಎಷ್ಟು ಕಷ್ಟಪಡ್ತಾ ಇದ್ದಾವೆ ಅಂತಕ್ಕಂಥದ್ದನ್ನ ನೋಡಿ ಇಲ್ಲಿ. ಭೂಮಿಯನ್ನು ಕಿಲೋಮೀಟ್ರ್ಗಟ್ಟಲೆ ಸೀಳಿ ಇಂಥ ಕಾಲುವೆಗಳನ್ನ ನಿರ್ಮಾಣ ಮಾಡಿದರೆ ಪ್ರಾಣಿಗಳು ಹೇಗೆ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಹೋಗಬೇಕು? ಇಂಥ ಒಂದು ಸಾಮಾನ್ಯ ಜ್ಞಾನ ನಮ್ಮ ಇಂಜಿನಿಯರ್ಗಳಿಗೆ ಇಲ್ಲದೇ ಇರತಕ್ಕಂಥದ್ದು ಒಂದು ದೊಡ್ಡ ದುರಂತ. ಇದು ಇಲ್ಲಿಗೆ ಮಾತ್ರ ಸೀಮಿತ ಅಲ್ಲ, ಪ್ರತಿಯೊಂದು ಕಡೆಯೂ ಕೂಡ ಇದೇ ರೀತಿ ಕಾಲುವೆಗಳನ್ನ ಮಾಡಿದ್ದಾರೆ. ಒಂದು ಪ್ರಾಣಿಗಳು ಮೇಲೆ ಹತ್ತಿ ಬರೋದಕ್ಕೆ ಅಟ್ಲೀಸ್ಟ್ ಅವು ಕಾಲು ಜಾರದಂತೆ ಒಂದು ಸ್ಟೆಪ್ ಸ್ಟೆಪ್ನಾದರೂ ಅಟ್ಲೀಸ್ಟ್ ಮಾಡ್ಬೋದು, ಇಲ್ಲ ಬೇರೆ ರೀತಿಯಾದಂಥ ಒಂದು ಮಾದರಿನಲ್ಲಿ ಮಾಡ್ಬೋದು. ನೀರಲ್ಲಿ ಒದ್ದಾಡ್ತಾ ಇರ್ತಕ್ಕಂಥ ಈ ಜಿಂಕೆಗಳು ಹೇಗೆ ಮೇಲೆ ಹತ್ತಿ ಬರೋಕ್ಕೆ ಸಾಧ್ಯ ಇದೆ? ಖಂಡಿತ ಸಾಧ್ಯನೇ ಇಲ್ಲ. ಅವು ಜೀವ ಕಳ್ಕೊಂಡು ನೀರು ಪಾಲಾಗೋದು ಖಚಿತ. ಯಾರೋ ವಿಡಿಯೋ ಮಾಡಿದ್ದಾರೆ, ಈ ದೃಶ್ಯ ಸಿಕ್ಕಿದೆ ಅಷ್ಟೇ. ಬಾಯಾರಿಕೆ ಇಂಗಿಸ್ಕೊಳ್ಳೋದಕ್ಕೆ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಹೋಗೋದಕ್ಕೆ ಬರುವಂತಹ ಪ್ರಾಣಿಗಳೆಲ್ಲ ಇದೇ ರೀತಿ ಜೀವ ಕಳ್ಕೊಳ್ತವೆ. ಇದು ನಿಜವಾಗ್ಲೂ ತುಂಬ ಹೊಟ್ಟೆ ಉರಿತದೆ ನೋಡಿ ಅಲ್ಲಿ. ಈ ಭೂಮಿ ಮೇಲೆ ನಮಗೆ ಬದುಕೋಕ್ಕೆ ಎಷ್ಟು ಹಕ್ಕಿದೆಯೋ ಅದೇ ರೀತಿ ಪ್ರತಿಯೊಂದು ಪ್ರಾಣಿ ಪಕ್ಷಿಗಳಿಗೂ ಸಹ ಹಕ್ಕಿದೆ. ಆದರೆ ನಾವು ಮಾತ್ರ ಬದುಕಬೇಕು ಎಂಬಂಥ ನಮ್ಮ ಸ್ವಾರ್ಥ ಏನಿದೆ, ಮುಂದೆ ಇದು ನಮ್ಮನ್ನೇ ನಾಶ ಮಾಡುತ್ತೆ ಅಲ್ವಾ?